ನನ್ನ ಕುಲದೇವತೆ Kuntikana ಶ್ರೀ ದುರ್ಗಾ ಪರಮೇಶ್ವರಿ ದೇವಿಗೆ ನಮಸ್ಕಾರ. ನಿಮ್ಮ ಎಲ್ಲರಿಗೆ ನಮಸ್ಕಾರ. ಒಂದು 19 ಪ್ರಾಯ ಹುಡುಗ, ಇಂಜಿನಿಯರಿಂಗ್ ಕಾಲೇಜಲ್ಲಿ ಕಲಿಬವ, ಮೊಬೈಲ್ ಅಡಿಕ್ಷನ್ ಆಗಿ 8 ತಿಂಗಳಾಗಿ ಕಾಲೇಜಿಗೆ ಹೋಗಲಿಲ್ಲ. ಅವನ ತಂದೆ ಅವನ ನನ್ನ ಅಕ್ಯುಪಂಕ್ಚರ್ ಕ್ಲಿನಿಕ್ಕಿಗೆ ಕರ್ಕೊಂಡು ಬಂದಿದ್ದಾರೆ. ಅವನ ನೋಡುವಾಗವೇ ದೇವರ ಅನುಗ್ರಹದಲ್ಲಿ ಅವ ಜಾತಕದಲ್ಲಿ ಎಂತ ಆಗ್ತದೆ, ಎಂತ ಮಾಡಿದರೆ ಸರಿ ಆಗ್ತದೆ ಅಂತ ಅರ್ಥ ಆಯಿತು. ಅವನಿಗೆ ಆ ದಾರಿ ಅವ ತಾಯಿ ತಂದೆಗೆ ನಾನು ಹೇಳಿಕೊಟ್ಟಿದ್ದೇನೆ. ಅವರು ಹಾಗೆ ಪ್ರತಿದಿನ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಒಂದು ತಿಂಗಳಲ್ಲಿ ಆ ಹುಡುಗ ಮೊಬೈಲ್ ಅಡಿಕ್ಷನಿಂದ ಕಂಪ್ಲೀಟ್ ಆಗಿ ಹೊರಗೆ ಬಂದು ಪುನಃ ಕಾಲೇಜ್ ಹೋಗಲಿಕ್ಕೆ ಶುರು ಮಾಡಿದ್ದಾನೆ. ಇದ ನನಗೆ ಹೇಳಿಕೊಟ್ಟ ನನ್ನ ಗುರುನಾಥರ್, ALP ಅಂತ ಹೇಳುವ ಅಕ್ಷಯ ಲಗ್ನ ಪದ್ಧತಿ ಜ್ಯೋತಿಷದ ಈ ಲೋಕಕ್ಕೆ ಕೊಟ್ಟ ಡಾಕ್ಟರ್ ಪೊದುವುಡೈ ಮೂರ್ತಿ ಅಯ್ಯ ಅವರಿಗೆ ಧನ್ಯವಾದ. ನಿಮ್ಮ ಎಲ್ಲರಿಗೆ ಧನ್ಯವಾದ. ಇದು ALP ಜ್ಯೋತಿಷರು ಮತ್ತು ಅಕ್ಯುಪಂಕ್ಚರ್ ಚಿಕಿತ್ಸೆ ಕೊಡುವ Kuntikana RadhaKrishna Bhat. ಧನ್ಯವಾದ.